ಮೂಡಬಿದಿರೆ ಪುರಸಭಾ ವ್ಯಾಪ್ತಿಯಲ್ಲಿ ಮನೆ ಮನೆಯಿಂದ ಸಂಗ್ರಹವಾದಂತಹ ಕಸವನ್ನ ಮೂಲದಲ್ಲಿಯೇ ಬೇರ್ಪಡಿಸಿ ಹಸಿ ಕಸ, ಒಣಕಸವನ್ನ ಬೇರ್ಪಡಿಸಿ ಪುರಸಭೆಯಿಂದ ಸಂಗ್ರಹಿಸಲಾಗುತ್ತಿದೆ. ಆದ್ದರಿಂದ ವಾಣಿಜ್ಯ, ಹೋಟೆಲ್ ಮತ್ತು ಮನೆಯವರು, ಉದ್ದಿಮೆದಾರರು, ವಾಸ್ತವ್ಯದಾರರು ಹಸಿ ಕಸ ಅಂದರೆ ತರಕಾರಿ, ಹಣ್ಣು ಹಂಪಲು, ಕೊಳೆಯುವ ತ್ಯಾಜ್ಯಗಳನ್ನ ಪ್ರತ್ಯೇಕ ಬಕೆಟ್ನಲ್ಲಿ ಹಾಕಿ ಸಂಗ್ರಹಿಸಿಡುವುದು. ಒಣಕಸ ಅಂದ್ರೆ ಗಾಜು, plastic, ಕಾಗದ, ಕಬ್ಬಿಣ, ಇತರ ಮರುಬಳಕೆಯಾಗುವ ವಸ್ತುಗಳನ್ನ ಒಂದು ಬಕೆಟ್ನಲ್ಲಿ ಹಾಕಿ ಸಂಗ್ರಹಿಸಿಡುವುದು. ಹೀಗೆ ವಿಂಗಡಿಸಿದ ಹಸಿಕಸವನ್ನ ಪ್ರತಿನಿತ್ಯ ಪುರಸಭೆಯಿಂದ ಬರುವ ವಾಹನಗಳಿಗೆ ನೀಡುವುದು. ಒಣಕಸವನ್ನ ಬುಧವಾರದಂದು ಅಂದ್ರೆ ವಾರಕ್ಕೊಮ್ಮೆ ಸಂಗ್ರಹಿಸುವುದು. ಸದ್ರಿ ವಸ್ತುಗಳನ್ನ ಎಲ್ಲೆಂದರಲ್ಲಿ ಬಿಸಾಡುವುದರಿಂದ ಪರಿಸರ ಮಾಲಿನ್ಯವಾಗಿ ಸಾರ್ವಜನಿಕರಿಗೆ ಸಾಂಕ್ರಾಮಿಕ ರೋಗಗಳು ಹರಡುವ ಸಂಭವವಿರುವುದರಿಂದ ಮೇಲಿನಂತೆ ಕಸವನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ಸಂಗ್ರಹಿಸಿಡುವುದು. ಘನತ್ಯಾಜ್ಯ ಸಂಗ್ರಹಣೆಯಲ್ಲಿ 70%ರಷ್ಟು plastic ಶೇಖರಣೆಯಾಗುತ್ತಿದ್ದು ಮತ್ತು plastic ಕ್ಯಾರಿ ಬ್ಯಾಗ್ಗಳಲ್ಲಿ ಕಸವನ್ನ ಮಿಶ್ರಣಗೊಳಿಸಿ ರಸ್ತೆ ಬದಿ ಚರಂಡಿಯಲ್ಲಿ ಮತ್ತು ಖಾಲಿ ಸ್ಥಳಗಳಲ್ಲಿ ಎಸೆಯುತ್ತಿರುವುದು ಕಂಡುಬಂದಿದ್ದು ಹಾಗೂ ಹೋಟೆಲ್ಗಳಲ್ಲಿ ಬಿಸಿ ಪದಾರ್ಥಗಳನ್ನು plastic ನಲ್ಲಿ ಪಾರ್ಸೆಲ್ ಮಾಡುತ್ತಿರುವುದು ಕಂಡುಬಂದಿದ್ದು, ಇದರಿಂದ ನಾಗರಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದು ಮನಗಂಡು ನಗರದ ಪರಿಸರ ಮಾಲಿನ್ಯ ಉಂಟಾಗುತ್ತಿದ್ದು, ಮಳೆ ನೀರು ಸರಾಗವಾಗಿ ಹರಿಯದೆ ಕೃತಕ ನೆರೆ ಮತ್ತು ಮಣ್ಣಿನಲ್ಲಿ ಸೇರದೆ ಇರುವುದು ಹಾಗೂ 400 ವರ್ಷಗಳ ಕಾಲ ಅದು ಭೂಮಿಯಲ್ಲಿ ಹಾಗೆ ಉಳಿಯುವುದರಿಂದ ಹಾಗೂ ಮೇವಿನ ಜೊತೆಗೆ ದನಗಳು ಸೇವಿಸುವುದರಿಂದ ಅವುಗಳ ಸಾವಿಗೆ ಕಾರಣವಾಗುತ್ತಿದ್ದು, ತ್ಯಾಜ್ಯ ಸಂಸ್ಕರಣೆಯಲ್ಲಿ ಸ್ಥಳೀಯ ಸಂಸ್ಥೆಗೆ ಕಷ್ಟಕರವಾಗುತ್ತಿದೆ. ಪ್ಲಾಸ್ಟಿಕ್ನಿಂದ ಕಸ ವಿಲೇವಾರಿಗೆ ತೊಂದರೆಯಾಗುತ್ತಿರುವುದನ್ನು ಗಮನಿಸಿ ಈ ಎಲ್ಲಾ ಕಾರಣಗಳಿಂದ ಸೆಪ್ಟೆಂಬರ್ 15ರಿಂದ ಮೂಡಬಿದ್ರೆ ಪುರಸಭಾ ವ್ಯಾಪ್ತಿಯಲ್ಲಿ ಅನ್ವಯವಾಗುವಂತೆ plastic ನಿಷೇಧವನ್ನ ಕೌನ್ಸಿಲ್ನಲ್ಲಿ ಮಂಡಿಸಿ ಅನುಮೋದನೆಗೊಳಿಸಿ ಜಾರಿಗೊಳಿಸಲಾಯಿತು. ಕೌನ್ಸಿಲ್ ನಿರ್ಣಯದಂತೆ ಸಾರ್ವಜನಿಕರ ಅಭಿಪ್ರಾಯ ಪಡೆದು ಇದರ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವಂತೆ ತಿಳಿಸಲಾಗಿದೆ. ಮೂಡಬಿದ್ರೆ ಪುರಸಭಾ ವ್ಯಾಪ್ತಿಯಲ್ಲಿ.